ರಾಹುಲ್ ಗಾಂಧಿಯವರು ಅವರ ಇತ್ತೀಚಿನ ನಡವಳಿಕೆಗಳು ಮತ್ತು ಅವರ ಹೇಳಿಕೆಗಳು, ಅವರು ಹಲವಾರು ಏನು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ಅವರು ರಾಹುಲ್ ಗಾಂಧಿ ಅಂತ ಹೇಳ್ತೀನಿ, ಅಪ್ರಬುದ್ಧ ನಾಯಕರು ಅಂತ ಹೇಳಿ. ನೋಡು, ನಾನು ಪಾರ್ಲಿಮೆಂಟ್ನಲ್ಲಿ ನಾನು ಹೊಸ ಅನುಭವ, ನಾನು ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೇನೆ. ಅಲ್ಲಿ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಯಾವ ರೀತಿ ನಡ್ಕೋಬೇಕು, ಯಾವ ವಿಚಾರಗಳು ಪ್ರಸ್ತಾಪ ಮಾಡಬೇಕು, ಒಂದು ಕಾಂಗ್ರೆಸ್ ಪಾರ್ಟಿ ಯಾವ ರೀತಿ ಇವತ್ತು ವಿಚಾರಗಳನ್ನು ಮಂಡನೆ ಮಾಡಬೇಕು, ಡಿಬೇಟ್ ಮಾಡಬೇಕು. ನೋಡಿ, ಈ ಅಧಿವೇಶನದಲ್ಲಂತೂ ಆ ಒಂದು ಒಂದು ಒಂದೆರಡು ವಿಚಾರ ಬಗ್ಗೆ ಡಿಸ್ಕಷನ್ ಆಗಿದ್ದು ಬಿಟ್ರೆ ಆಲ್ಮೋಸ್ಟ್ ಬೆಳಿಗ್ಗೆ ನಾವು ಹೋಗ್ತೀವಿ, ಹನ್ನೊಂದು ಗಂಟೆಗೆ ಗದ್ದಲ ಹಾಕ್ತಾರೆ, ಹನ್ನೆರಡು ಗಂಟೆಗೆ ಅಡ್ಜರ್ನ್ ಆಗ್ತದೆ, ಮತ್ತೆ ಆ, ಮೂರು ಗಂಟೆ ಅಲ್ಲಿಗೆ ನಾವು ವಿಚಾರ ಮಾಡೋದು ಬೇಡ. ಆಯ್ತು, ಮಾಡಿ ತನಿಖೆ ಮಾಡ್ರಿ, ಅಲ್ಲಿ ಯಾರು ಸರಿನೋ ತಪ್ಪು ಅನ್ನುವಂಥದ್ದು ಆಗಲಿ. ಆದ್ರೆ ಧರ್ಮಸ್ಥಳದ ಬಗ್ಗೆ ಧರ್ಮಸ್ಥಳದ ಬಗ್ಗೆ ಅಲ್ಲಿಯ ನಂಬಿಕೆಯ ವ್ಯವಸ್ಥೆ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಏನೆಲ್ಲ ಇದನ್ನು ಖಂಡಿಸ್ತಾ ಇದ್ದೇನೆ. ಇದು ಸರಿಯಲ್ಲ. ತ- ಈಗ ನೋಡಿ, ಹದಿಮೂರು ಸ್ಪಾಟ್ ಇಲ್ಲೇ ನೋಡಿದ್ರು, ಯಾವುದು ಬರಲಿಲ್ಲ, ಯಾವುದು ಸಿಗ್ಲೇ ಇಲ್ಲ, ಯಾವುದು ಸಾಕ್ಷಿ ಪುರಾವೆ, ಯಾವುದೇ ಒಂದು ಆ, ದೇಹ ಆಗಲಿ ಮತ್ತೊಂದಾಗ್ಲಿ ಸತ್ತ ಹೆಣ ಆದ್ದು ಯಾವುದು ಬರಲೇ ಸಿಗ್ಲೇ ಇಲ್ಲ. ಇನ್ನೂ ಹುಡುಕ್ತಾ ಇದ್ದಾರೆ. ಯಾರೋ ಅಮಾಯಕರು ಬಂದು ಹೇಳಿದ್ರು ಅಂತ ಹೇಳಿ ನಡೀಸಿದ್ರು. ಆಯ್ತು, ತನಿಖೆ ಮಾಡ್ರಿ, ನ್ಯಾಯಯುತವಾಗಿ ತನಿಖೆ ಮಾಡ್ರಿ. ಆದ್ರೆ ಒಂದು ಧರ್ಮ ಕ್ಷೇತ್ರದ ಬಗ್ಗೆ, ಹಿಂದೂ ಧರ್ಮ ಕ್ಷೇತ್ರದ ಬಗ್ಗೆ ಅಪ ಅಪಪ್ರಚಾರ ಮಾಡುವಂಥದ್ದು ನಿಲ್ಲಿಸಬೇಕು. ಹೀಗಾಗಿ ಅದಕ್ಕೆ ಹೇಳ್ತಾರೆ, ಇದನ್ನು ಎಲ್ಲೇ ಅಪ್ರೋಚ್ ಆಗ್ಬೇಕಾಯ್ತಲ್ಲ, ಅದನ್ನು ಮಾಡಲಿಲ್ಲ. ಮತ್ತು ಹೋಗ್ಲಿ, ಎರಡೆರಡು ಬಾರಿ ಮತದಾನ ಮಾಡಿಲ್ಲ ಅಂತ ಹೇಳ್ತಾರೆ ವ್ಯಕ್ತಿ. ನಿಮ್ಮ ಈ ಬೂತ್ ಏಜೆಂಟ್ ಇರ್ತಾರಲ್ಲ ಕಾಂಗ್ರೆಸ್ ಅವರು, ಅದನ್ನ ಯಾಕೆ ಕ್ವಶನ್ ಮಾಡಲಿಲ್ಲ? ಅದನ್ನು ಕ್ವಶನ್ ಮಾಡಲಿಲ್ಲ. ಮತ್ತು ಇದರಲ್ಲಿ ಏನೋ ಲೋಪ ದೂರು ಕೊಡಲಿಲ್ಲ. ಇಷ್ಟಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ, ಲೋಕಸಭಾ ಚುನಾವಣೆ ಆದ್ಮೇಲೆ ಅಲ್ಲಿ ಏನಾದ್ರು ಲೋಪ ಆಗಿದೆ. ಈಗ ಅಲ್ಲಿ ನಮ್ಮ ಸೆಂಟ್ರಲ್ ಕ್ಷೇತ್ರದಿಂದ ಪಿ ಸಿ ಮೋಹನ್ ಆಯ್ಕೆ ಆಗಿದ್ದಾರೆ, ಮಾಡಿದ್ದಾರೆ ಎಷ್ಟೋ ಎಲೆಕ್ಷನ್ದಲ್ಲಿ. ಹಾಗಾಗಿ ನಿಮಗಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇದ್ರೆ, ಅಂಕಿ ಸಂಖ್ಯೆ ಇದ್ರೆ, ನೀವು ಇಮಿಡಿಯೇಟ್ಲಿ ಒಂದು ಇಲೆಕ್ಷನ್ ಪಿಟಿಷನ್ ಫೈಲ್ ಮಾಡ್ಬೇಕಾಯ್ತಲ್ಲ, ಅದನ್ನು ಮಾಡಿಲ್ಲ. ಈ ಮೂವತ್ತೇನೋ ಒಂದು ಸುದ್ದಿ ಮಾಡಕತ್ತಿರಲ್ಲ, ಇದು ಕೇವಲ ಜನರ ಮನಸ್ಸನ್ನ ಬೇರೆ ಕಡೆ ಸೆಳೆಯುವ ಸಲುವಾಗಿ ಇದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೋದಿ ಕಾಂಗ್ರೆಸ್ ಪಾರ್ಟಿ ಈಗ ಈಗ ರಾಹುಲ್ ಗಾಂಧಿ ಅವರು ನಾಯಕತ್ವ ವಹಿಸಿದ ಮೇಲೆ ತೊಂಬತ್ನಾಲ್ಕು ಅಪಪ್ರಚಾರ ಮಾಡುವಂತದ್ದು ನಿಲ್ಲಿಸಿ ಅನ್ನುವಂಥದ್ದು ನನಗೆ ಒತ್ತಾಯ.
ಅಲ್ಲ, ಯಾರು ಯಾರು ಮಾಡ್ತಾ ಇದ್ದಾರೆ ಅಂತ ಅಪಪ್ರಚಾರ?
ಸರ್, ಏನಾದರೂ ಷಡ್ಯಂತ್ರ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಏನು ಲೆಫ್ಟಿಸ್ಟ್ ಅಂತ ಇದಾರಲ್ಲ, ಕಮ್ಯುನಿಸ್ಟರು ಅನ್ನುವಂಥದ್ದು, ಲೆಫ್ಟಿಸ್ಟ್ ಮೈಂಡ್ ಅಂತ ಇರೋದಲ್ಲ, ಅವ್ರು ಇದನ್ನ ಅಪಪ್ರಚಾರ ಮಾಡುವಂಥದ್ದು ಚಾಲು ಮಾಡಿದಾರೆ. ನಾವು ಇಲ್ಲಿವರೆಗೆ ನೋಡಿದ್ವಿ, ಏನೋ ಸರಿ ಇದ್ದ ಏನೋ ಮಾಡ್ತಾರೋ ಬಿಡ್ತಾರೋ ಅಂತೇಳಿ. ಆದ್ರೆ ಇದು ಟೂ ಮಚ್ ಆಗ್ತಾ ಇದೆ, ಟೂ ಮಚ್.
ಇದ್ರಲ್ಲಿ ಸರ್ಕಾರದ ಪಾತ್ರ ಏನಾದ್ರು ಇದೆಯಾ ಅಂತ ರಾಜ್ಯದ?
ನೋಡಿ, ಸರ್ಕಾರ ಈಗ ಅಂಥದಕ್ಕೆ ಕುಮ್ಮಕ್ಕು ಕೊಡುವಂಥದ್ದು ಸರ್ಕಾರದವ್ರು ಮಾಡಬಾರ್ದು. ಯಾಕಂದ್ರೆ ಈಗ ಎಸ್ ಐ ಟಿ ಯಾವಾಗಲೂ ಒಂದು ಎಸ್ ಐ ಟಿ ಮಾಡುವಾಗ ಒಂದು ಪ್ರೈಮರಿ ಎವಿಡೆನ್ಸ್ ತಗೊಂತಾರೆ, ಪ್ರಿಲಿಮಿನರಿ, ಪ್ರೈಮಾ ಫೇಸಿಯ ಯಾವುದೂ ಇಲ್ಲದೆ ಮಾಡಿಬಿಟ್ರು. ಆಯ್ತು, ಮಾಡಿದ ಮೇಲಿಂದ ಮಾಡಿದ್ರೆ ಮಾಡಲಿ, ಅದ್ರ ಒಂದ್ಸಲ ತನಿಖೆ ಆಗಲಿ, ಒಂದ್ಸಲ ಕ್ಲಿಯರ್ ಆಗಿ ಬಂದ್ಬಿಡ್ಲಿ ಅಂತ ನಾವು ಸುಮ್ಕುಂತಿದ್ವಿ. ಆದ್ರೆ ಅದರ ಮುಖಾಂತರ ಒಂದು ಯಾವುದು ಇಲ್ಲಿವರೆಗೆ ಯಾವುದೇ ಸ್ಪೆಸಿಫಿಕ್ ಆಗಿ ಪುರಾವೆನೂ ಸಿಕ್ಕಿಲ್ಲ, ಏನೂ ಇಲ್ಲ. ಆದ್ರೆ ಇನ್ the mean time ಅಪಪ್ರಚಾರ, ಬೆಳಗಿನ ಸಾಯಂಕಾಲ ಅಪಪ್ರಚಾರ ನಡೀತದೆ. ಇದಕ್ಕೆ ಸರ್ಕಾರವೂ ಕುಮ್ಮಕ್ಕಿದೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.